ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚಿಸಲೇಬೇಕಂತ ನನಗೆ ಮನಸ್ಸಾಗಿದೆ. ಇದಕ್ಕೆ ಕಾರಣ ತೀರಾ ಇತ್ತೀಚೆಗೆ ದಾವಣಗೆರೆಯಲ್ಲಿ ನಡೆದಂಥ ಶೃಂಗ ಸಮ್ಮೇಳನ. ಶೃಂಗ ಸಮ್ಮೇಳನ ಯಾರೋ ಒಬ್ಬರು ಸ್ವಾಮೀಜಿಗಳು ತಪ್ಪಾಗಿ ಶೃಂಗಾರ ಸಮ್ಮೇಳನ ಅಂತಂದ್ರು. ಬಹುಶಃ ನನಗೇನು ಕನ್ಫ್ಯೂಸ್ ಇದೆ, ಇದು ಯಾವ ಸಮ್ಮೇಳನ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈ ಆಚಾರ್ಯ ಪರಂಪರೆಯ ಜನಗಳು ಯಾವತ್ತಿಗೂ ಕೂಡ ಬಸವಣ್ಣವ್ರ ಬಗ್ಗೆ ಸರಿಯಾದ ಅಭಿಪ್ರಾಯವನ್ನು ಹೇಳಿದವರಲ್ಲ. ಅವರ ಬಸವಣ್ಣವರನ್ನು ನಿಕೃಷ್ಟವಾಗಿ ಕಂಡವರು. ಇವತ್ತಿಗೂ ಕೂಡ ಬಸವಣ್ಣವರಿಗೆ ಸಲ್ಲುವಂತಹ ಪ್ರೀತಿ, ಗೌರವ, ಅಭಿಮಾನ ಇತ್ಯಾದಿಗಳನ್ನು ನೋಡಿ ಒಳಗೊಳಗೇ ಇವ್ರಿಗೆ ಕಶಿಶಿ ಆಗ್ತಾರೆ. ಯಾಕಂದರೆ ಇವರಿಗೆ ಬಂಡವಾಳ ಅಂತ ಅನ್ನೋದು ಏನಿಲ್ಲ. ಇವರಿಗೆ ಚರಿವಿತ ಚರ್ವಣ ಕಥೆಗಳೇ ಇವರಿಗೆ ಬಂಡವಾಳ. ಇದನ್ನು ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾದಂಥ ಡಾಕ್ಟರ್ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಈಗಾಗಲೇ ಪತ್ರಿಕಾ ಹೇಳಿಕೆ ಮೂಲಕ ಖಂಡಿಸಿದ್ದಾರೆ. ಈ ಖಂಡನ ತುಂಡನೆಗಳು ಅವರಿಗೆ ಏನೂ ಮಾಡೋದಿಲ್ಲ. ಯಾಕೆಂದರೆ ಇಂಥ ಖಂಡನೆಗಳು ಅವರಿಗೆ ಇತಿಹಾಸ ಕಾಲದಿಂದ ಇಲ್ಲಿವರೆಗೂ ಕೂಡ ಹಾಗೇ ಮುಂದುವರೆದು ಬಂದಿವೆ. ಇವುಗಳಿಗೆ ಬಗ್ಗುವ ಜನಗಳು ಕೂಡ ಅವರಲ್ಲ. ಈ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಮಾತನಾಡ್ತಾ ಕೇದಾರದ ಜಗದ್ಗುರುಗಳು ಒಂದು ಕಡೆ ಒಂದು ಮಾತನ್ನು ಹೇಳಿದ್ರು ಅವರು. ಈ ಲಿಂಗಾಯತ ಮೂಮೆಂಟ್ ಏನು ಕರ್ನಾಟಕದಲ್ಲಿ ನಡೆದಿತ್ತಲ್ಲ, ಅದೇ ಸಂದರ್ಭದಲ್ಲಿ ಮೋದಿ ಅವರು ಕೇದಾರಕ್ಕೆ ಬಂದಿದ್ರು. ಆವಾಗ ಒಂದು ಲೆಟರ್ ಕೊಟ್ಟೆ. ಆಮೇಲೆ ಫೋನ್ ಮಾಡಿ ಎಂದಿಗೂ ಕೂಡ ಅಲ್ಪಸಂಖ್ಯಾತರ ಮಾನ್ಯತೆಯನ್ನು ಲಿಂಗಾಯತ ಧರ್ಮಕ್ಕೆ ಕೊಡಬೇಡಿ ಅಂತ ಹೇಳಿದರು. ಈಗ ನಿಮ್ಮ ಜೊತೆಗೆ ಕೆಲವು ವಿಷಯ ಚರ್ಚಿಸಲೇಬೇಕಾಗಿದೆ. ಒಂದು ಕಡೆ ನಾವು ಹಿಂದೂ ಧರ್ಮೀಯರು ಅಂತ ಹೇಳ್ತಾರೆ. ಹಿಂದೂ ಧರ್ಮೀಯರು ಅಂತೇಳಿ ಮೊನ್ನೆ ಹೇಳಿದ್ರು, ಈ ಜಾತಿ ಗಣತೆ ಸಂದರ್ಭ ಬಂದಾಗ ನಿಮ್ಮ ನಿಮ್ಮ ಉಪಜಾತಿಗಳನ್ನು ಬರೆಸಿ ಧರ್ಮದ ಕಾಲದಲ್ಲಿ ವೀರಶೈವ ಲಿಂಗಾಯತ ಬರೆಸಿ ಅಂತ ಹೇಳಿದರು. ಹಾಗಾದರೆ ಹಿಂದೂಗಳು ನಾವು ಹೌದೋ ಅಲ್ವೋ ಅದನ್ನು ಮೊದಲು ಸ್ಪಷ್ಟಪಡಿಸ್ಬೇಕು ಇವರು. ಆಮೇಲೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಅಂದರು. ವೀರಶೈವ ಲಿಂಗಾಯತ ಒಂದೇ ಇದ್ದಾಗ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಮೂಲಕ ಇದಕ್ಕೆ ಅಲ್ಪಸಂಖ್ಯಾತ ಮಾನ್ಯತೆ ಕೊಡಬೇಕು ಅಂತಕ್ಕಂಥ ಒಂದು ಪತ್ರ ಹೋದಾಗ, ಅದು ಪ್ರಧಾನಮಂತ್ರಿಯ ಕಚೇರಿಗೋ ಅಥವಾ ಅಲ್ಪಸಂಖ್ಯಾತ ಇಲಾಖೆಗೆ ಹೋದಾಗ ಇದೇ ಕೇದಾರದ ಜಗದ್ಗುರುಗಳು ಅದಕ್ಕೆ ಕೊಡಬೇಡ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ಎರಡು ಒಂದಿದ್ದಾಗ ಕೊಟ್ಟರೆ ಇವ್ರಿಗೇನು ಫರಕ್ ಆಗ್ತಿತ್ತು ಅನ್ನೋ ಪ್ರಶ್ನೆಯನ್ನ ಬಸವಲಿಂಗ ಪಟ್ಟದೇವರು ಎತ್ತಿದ್ದಾರೆ. ಇದು ಸಮಂಜಸದ ಪ್ರಶ್ನೆ. ಜೊತೆಗೆ ಮತ್ತೊಂದು ಮಾತನ್ನ ಅವರು ಹೇಳಬೇಕು. ಅಡ್ಡ ದೊಡ್ಡ ನಾನಲ್ಲಯ್ಯ, ದೊಡ್ಡ ಬಸರು ಎನಗಿಲ್ಲವಯ್ಯ, ಮೇಲಾಗಲೊಲ್ಲೆನು ಕೀಳಾಗಲ್ಲದೆ ಕೀಳಿಂಗಲ್ಲದೆ ಹಯ್ಯನು ಕರೆಯುವುದೇ ಅಂತ ಪ್ರಶ್ನೆ ಮಾಡಿದರು ಬಸವಣ್ಣವರು. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ, ಎನಗಿದೆ ದಿವ್ಯ ಕೂಡಲ ಸಂಗಮದೇವ ಅಂತ ಹೇಳಿದವರು ಬಸವಣ್ಣವರು. ಮಾವಿನ ಕಾಯಿಯೊಳಗೆ ಒಂದು ಎಕ್ಕೆಯ ಕಾಯಿ ನಾನಯ್ಯ ಅಂದವರು ಬಸವಣ್ಣವರು.
ಆದರೆ ಈ ಗುರುಗಳು ಎಂದಾದರೂ, ಈ ಪಂಚಾಚಾರ್ಯ ಎಂದಾದರೂ ನಾನು ಚಿಕ್ಕವನಂತ ಹೇಳಿದ ಉದಾಹರಣೆಗಳಿವೆಯಾ? ಅದೆಲ್ಲ ಹೋಗಲಿ, ಮೊನ್ನೆ ಮೊನ್ನೆ ಸಭೆಯಲ್ಲಿ ನೀವು ನೋಡಿದಿರಲ್ಲ, ಈ 5 ಮಂದಿ ಪಂಚ ಪೀಠಾಧೀಶರ ಬಿಟ್ಟು ಯಾರು ಆಚಾರ್ಯ ಪರಂಪರೆಯಲ್ಲೇ ಬರ್ತಕ್ಕಂಥ ಯಾವೊಬ್ಬ ಮಠಾಧೀಶರು ಕೂಡ ವೇದಿಕೆ ಮೇಲೆ ಇರಲಿಲ್ಲ. ಇವರಿಗೆ ಈಗಲೂ ಕೂಡ ಮೇಲಿರಿಮೆ ಏನಿದೆ ಇವರಿಗೆ, ಯಾಕಂದ್ರೆ ಇವರು ಹೃದಯ ವೈಶಾಲ್ಯವಾಗಿಲ್ಲ, ಆಗುವುದಿಲ್ಲ. ಯಾಕಂದ್ರೆ ಇವರು ಬಸವಣ್ಣವರ ತತ್ವಗಳನ್ನು, ಚಿಂತನೆಗಳನ್ನು ಎಂದೂ ಓದಿಕೊಂಡಿಲ್ಲ. ತಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವರು ಓದಿಕೊಂಡಿದ್ದಾರೆ. ಪದೇ ಪದೇ ಅವರು ಹೇಳೋ ಒಂದು ವಚನ ನಿಮಗೆ ಗೊತ್ತಿದೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಈ ವಚನವನ್ನು ಹೇಳ್ತಾರೆ ಅವರು. ಈ ವಚನವನ್ನು ಬಸವಣ್ಣವರು ಅವತ್ತು ಯಾರಿಗೆ ಬಳಸಿದ್ರು? ಅವತ್ತು ಎಲ್ಲಾ ಜನಾಂಗದವರು ಓದು ಬರಹ ಕಲ್ತಿರ್ಲಿಲ್ಲ. ಕೇವಲ ಒಂದು ಜನಾಂಗ ಮಾತ್ರ ಮೇಲ್ವರ್ಗ ಅಂತ ಕರ್ಕೊಂತಿದ್ರಲ್ಲ ತಮಗೆ ತಾವೇ, ಆ ಬ್ರಾಹ್ಮಣ ವರ್ಗದವರು ಮಾತ್ರ ಓದ್ತಿದ್ರು. ಅವರಷ್ಟೇ ಶಾಸ್ತ್ರ, ಪುರಾಣ, ವೇದ, ಆಗಮ ಇತ್ಯಾದಿಗಳನ್ನು ಹೇಳ್ತಾ ಹೇಳ್ತಾ ನಾವು ಶ್ರೇಷ್ಠ ಅಂತ ಹೇಳಿದ್ದು, ನೀವು ಹೀಗೆ ಮಾಡ್ರಿ, ನೀವು ಹೀಗೆ ಮಾಡ್ರಿ, ನೀವು ಹೀಗೆ ಮಾಡ್ರಿ ಅಂತ ಎಲ್ಲರಿಗೆ ಆಜ್ಞೆಯನ್ನ ಕೊಡ್ತಿದ್ರು. ಅದನ್ನು ನೋಡಿ ಬಸವಣ್ಣ ಹೇಳಿದ್ರು, ಲೋಕದ ಡೊಂಕ ನೀವೇ ಕೆತ್ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಈ ಮಾತು ಇವತ್ತಿಗೂ ಸಹಿತ ಆ ಸನಾತನ ಪರಂಪರೆಯ ಜನಗಳಿಗೆ ಸಿಗುತ್ತದೆ. ಮತ್ತೊಂದು ಮಾತನ್ನು ನೀವು ಗಮನಿಸಬೇಕು. ಅವತ್ತು ಯಾರೋ ಒಬ್ಬ ಜಗದ್ಗುರುಗಳು ಮಾತಾಡಿದ್ರು, ನಮ್ಮದು ಸನಾತನ ಪರಂಪರೆ ಅಂದ್ರು. ಸನಾತನ ಪರಂಪರೆ ಅಂತ ಯಾರು ಹೇಳ್ತಾರೋ ಅವರೇ ಈ ವೀರಶೈವವಾದಿಗಳನ್ನ ಸಮೀಪಕ್ಕೂ ಸಹಿತ ಬಿಟ್ಟುಕೊಳ್ಳೋದಿಲ್ಲ. ಈ ಸಂಗತಿಯನ್ನು ಕೂಡ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ವಿಶದವಾಗಿ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಹುಲಸೂರಿನ ಶ್ರೀಗಳು ಹೇಳಿದ್ರು ಮತ್ತೆ ಮೊನ್ನೊಂದು ಟಿವಿಯ ಸಂದರ್ಶನವೊಂದರಲ್ಲಿ, ಇವರು ಇಷ್ಟು ವರ್ಷಗಳವರೆಗೂ ಅವರೇ 5 ಜನ ಕಲೀಲಿಕ್ಕೆ ಇಷ್ಟು ವರ್ಷಗಳು ಹಿಡಿದೋದು, ಇನ್ನು ಇವರು ಆಚಾರ್ಯ ಪರಂಪರೆ ಜನಗಳನ್ನ ಯಾವಾಗ ಸೇರ್ಬೇಕು, ವಿರಕ್ತರನ್ನ ಯಾವಾಗ ಸೇರ್ಬೇಕು, ಜನರನ್ನ ಯಾವಾಗ ಸೇರ್ಬೇಕು, ಸಾಧ್ಯನಿಲ್ಲ. ಇವರಿಗೆ ಪೀಠ ಪರಂಪರೆಯ ಪ್ರತಿಷ್ಠೆಗಳೇ ದೊಡ್ಡ, ಅದು ಹೊರತಾಗಿ ಜನಹಿತ ಕಾಯುವಂಥ ಯಾವ ವಿಚಾರಗಳು ಇವರ ತಲೆಯಲ್ಲಿಲ್ಲ ಅಂತ ಯಾರಾದರೂ ಸ್ಪಷ್ಟವಾಗಿ ಹೇಳ್ಬೋದಾಗ್ತದೆ. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಾನು ಒಂದು ಓದಿದಂಥ ಒಂದು ವಚನ ಕೂಡ ನನಗೆ ನೆನಪಾಯಿತು. ವೇಷವ ಹೊತ್ತ ಹಿರಿಯರು ಈಶ್ವರ ಧ್ಯಾನದಲ್ಲಿರಬೇಕು. ಶಿವನ ವೇಷವನ್ನು ಧರಿಸಿದಂಥ ನಾವುಗಳು ಯಾರೇ ಇರಲಿ, ನಾವು ಈಶ್ವರನ ಧ್ಯಾನದಲ್ಲಿರಬೇಕು, ಸದಾ ಸಾಮಾಜಿಕವಾದ ಜಂಗಮದ ಚಿಂತನೆಯಲ್ಲಿರಬೇಕು. ಆದರೆ ಇವರು ಜಂಗಮದ ಚಿಂತನೆಯಲ್ಲಿದ್ದಾರೆ. ಇದೇ ಪಂಚಾಚಾರ್ಯರು 5 ಜನ ಸೇರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಒಂದು ಪತ್ರ ಬರೆದ್ರು, ನೆನಪಿದೆ ಯಾರಿಗಾದ್ರು? ಏನು ಬರೆದ್ರು ಗೊತ್ತಾ? ಹೇಗಾದರೂ ಸೈ ನಮಗೆ ಈ ಜಂಗಮರಿಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಅನ್ನು ನೀಡುವ ಮೂಲಕ ನಮಗೆ ಮೀಸಲಾತಿಯನ್ನು ನೀಡಬೇಕಂತ ಬರೆದಂಥ ಪತ್ರ ಎಲ್ಲರ ಕಣ್ಣೆದುರು ಇದೆ. ಇದು ಹೋಗಲಿ, ರಂಭಾಪುರಿ ಜಗದ್ಗುರುಗಳ ಬರ್ತ್ಡೇ ಸರ್ಟಿಫಿಕೇಟ್ ತೆಗೆದು ನೋಡ್ರಿ ಸ್ಕೂಲಲ್ಲಿ, ಅವರಲ್ಲಿ ಕೂಡ ಲಿಂಗಾಯತರಂತಿದೆ, ವೀರಶೈವ ಕೂಡ ಇಲ್ಲ. ಇಷ್ಟು ಸೂರ್ಯ ಪ್ರಕಾಶದಷ್ಟು ಸತ್ಯವಾಗಿದ್ದು ಕೂಡ ಜನರನ್ನ ಇವರು ಯಾಮರಿಸಲಿಕ್ಕೆ ಹೊರಟಿದ್ದಾರಲ್ಲ. ಅದು ಮುಂದುವರೆದ ವಚನದಲ್ಲಿದೆ. ವೇಷವ ಹೊತ್ತ ಹಿರಿಯರು ಈಶ್ವರ ಧ್ಯಾನದಲ್ಲಿರಬೇಕು, ವೇಷವ ತೋರಿ ಗ್ರಾಸಕ್ಕಾಗಿ, ಆಹಾರಕ್ಕಾಗಿ, ನೀರಿಗಾಗಿ, ಬದುಕಿಗಾಗಿ ಆಸೆ ಮಾಡಿ ಲೋಗರ ಮನೆಯ ಕಾಯ್ದು ಗ್ರಾಸವ ಪಡೆದು ಉದರ ಹೊರೆವ ವೇಷವು ವೇಷೆಯಿಂದಲೂ ಕರಕಷ್ಟ ಕಾಣ ರಾಮನಾಥ ಅಂತಕ್ಕಂಥ ಮಾತು ಯಾರಿಗೆ ಹೇಳಿರ್ಬೋದು? ನಾನಂತೂ ಇಂಥವ್ರಿಗೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವಂಥ, ಅರ್ಥೈಸಿಕೊಳ್ಳುವಂಥ ಆ ವಿವೇಚನೆ ನಿಮಗಿದೆ ಅಂತ ನಾನು ಭಾವಿಸಿದ್ದೇನೆ. ಇವರು ಎಂದೂ ಕೂಡ ಬಸವಣ್ಣವರನ್ನು ನಮ್ಮ ಗುರು ಅಂತ ಒಪ್ಪಿಕೊಂಡಿಲ್ಲ. ವಚನ ಸಾಹಿತ್ಯ ನಮ್ಮ ಧರ್ಮದ ಸಂಹಿತೆ ಅಥವಾ ನಮ್ಮ ಧರ್ಮದ ಸಂವಿಧಾನ ಅಂತ ಇವರು ತಿಳ್ಕೊಂಡಿಲ್ಲ. ಇವರು ಹೇಳೋದೇ ಬೇರೆ. ಇವರು ಗುರುಗಳು ಆದಿ ಅನಾದಿ ಇಲ್ಲದಂದು ಹುಟ್ಟಿದವರಂತೆ, ಅನಂತವಾಗಿರೋರಂತೆ, ಹುಟ್ಟು ಸಾವುಗಳು ಇಲ್ಲದವರಂತೆ ಅಂತ ಹೇಳ್ತಾ ಮತ್ತೆ ಲಿಂಗೋದ್ಭವರು ಅಂತ ಹೇಳ್ತಾರೆ. ಎಷ್ಟು ದ್ವಂದ್ವ ಇದೆ ನೋಡಿ, ಎಷ್ಟು ಗೊಂದಲ ಇದೆ ನೋಡಿ. ತಮ್ಮೊಳಗೆ ಗೊಂದಲ ಇಟ್ಟುಕೊಂಡಂಥ ಈ ಜನಗಳು ನಮ್ಮನ್ನ ಇನ್ನಷ್ಟು ಗೊಂದಲಕ್ಕೆ ಸಿಲುಕಿಸುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಜಾತಿಯ ಗುರುಗಳೇ ವಿನಃ ಜಗದ್ಗುರುಗಳು ಹೇಗಾಗ್ಲಿಕ್ಕೆ ಸಾಧ್ಯ? ಲಿಂಗಾಯತರ ಗುರುಗಳಿಗೆ ಹೇಗಾಗ್ಲಿಕ್ಕೆ ಸಾಧ್ಯ? ಅರಿವೇ ಗುರು ಅಂತ ಹೇಳಿದವರು ಲಿಂಗಾಯತರು. ಅರಿವೇ ಎಂದು ಗುರು ಅಲ್ಲ, ಅರಿವೇ ಗುರು. ಅರಿವೇ ಗುರು ಬಸವಣ್ಣವರಿಗೂ ಸಹಿತ ಇಲ್ಲದ ಜಾತವೇದ ಮುನಿಯನ್ನು ಸೃಷ್ಟಿ ಮಾಡಿ, ಜಾತವೇದ ಅಂದ್ರೆ ಜ್ಞಾನಿ ಅಂತ ಅರ್ಥ, ಆ ಗುರುವನ್ನು ಸೃಷ್ಟಿ ಮಾಡಿ ಆ ಗುರುವಿನ ಮೂಲಕ ತಮ್ಮ ಪೇಟೆಂಟನ್ನು ಹುಡುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟವರಂತ ಚಿದಾನಂದಮೂರ್ತಿಯವರು ಮತ್ತು ಡಾಕ್ಟರ್ MM ಕಲಬುರ್ಗಿ ಅವರು ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ನಡೆ ನುಡಿ ಸಿದ್ಧಾಂತ ಆಗಬೇಕಿದು. ನಡೆ ನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ, ನುಡಿ ಶ್ರೇಷ್ಠ ನಡೆ ಅಧಮವಾದಲ್ಲಿ ಇದು ಬಿಡುಗಡೆ ಇಲ್ಲದ ಹೊಲೆ ಅಂತ ಮಾದಾರ ಚೆನ್ನಯ್ಯನವರು ತಮ್ಮ ಒಂದು ವಚನದಲ್ಲಿ ಹೇಳಿದ್ದಾರೆ. ಬಹುಶಃ ಇವರು ನಡೆ ಮತ್ತು ನುಡಿಗೆ ತುಂಬ ಭಿನ್ನ ಇದೆ ಅಂತ ಅವರ ಹಲವಾರು ನಡವಳಿಕೆಗಳೇ ನಮಗೆ ಹೇಳಿಕೊಡ್ತವೆ. ಯಾವತ್ತೂ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಈ ಪಟ್ಟಭದ್ರ ಜನಗಳಿಗೆ ಈ ಗೊಂದಲಗಳನ್ನು ಉಂಟು ಮಾಡ್ಬೇಕಂತ ಶುರು ಮಾಡಿದ್ರು. ಹೇಗಾದರೂ ಸಹ ಈ ಗೊಂದಲ ಉಂಟು ಮಾಡೋದು, ಜನರಲ್ಲಿ ಯಾವುದು ಅರಿವು ಬರದಂಗೆ ನೋಡ್ಕೊಂತ ಹೋಗ್ಬಿಡೋದಷ್ಟೇ. ಈ ಕೆಲಸವನ್ನು ಇವರು ಅನುಚಾನವಾಗಿ ಮಾಡ್ತಾ ಬಂದಿದ್ದಾರೆ ಅಂತ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪತ್ರಿಕೆ ಹೇಳಿಕೆ ಮೂಲಕ ಆರೋಪ ಮಾಡಿದ್ದಾರೆ. ಈ ಆರೋಪದಲ್ಲಿ ಸುಳ್ಳು ಇದೆ ಅಂತ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯವಿಲ್ಲವೇನೋ ಅನಿಸ್ತದೆ.
ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಮೇಲೆ ಇವರ ಅಜೆಂಡಗಳು ತುಂಬ ಬದಲಾಗಿವೆ. ಕೆಲವು ಗುಪ್ತವಾಗಿ ಈಗಾಗಲೇ ಕಾರ್ಯಚಟುವಟಿಕೆ ನಡೆದಿವೆ, ಇನ್ನು ಕೆಲವು ಬಹಿರಂಗಗೊಳ್ತಾ ಇದ್ದಾವೆ. ಕೆಲವು ಜನ ರಾಜಕಾರಣಿಗಳು ಇಡ್ತಾರೆ ನೋಡಿ, ಕೆಲವರು ಅತೃಪ್ತರಿರ್ತಾರೆ, ಕೆಲವರು ಅಸಂಘಟಿತರಿರ್ತಾರೆ, ಇನ್ನು ಕೆಲವರು ದುಡ್ಡಿರುತ್ತೆ, ಅವ್ರಿಗೆ ವ್ಯಾಲ್ಯೂ ಇರೋದಿಲ್ಲ. ಹೇಗಾದರೂ ಜನಗಳು ಹೇಗೋ ಬುದ್ಧಿಗೆ ಭ್ರಮಣೆ ಹಿಡಿಸಿಕೊಂಡಂತಹ ಜನಗಳು ಬಹಳ ಜನ ನಮ್ಮ ಸುತ್ತಮುತ್ತ. ಅಂತ ಜನಗಳನ್ನ ಬಳಸಿಕೊಂಡು ಹೇಗಾದರೂ ಸೈ ಈ ಸಮಾಜವನ್ನು ಆಳ್ಬೇಕಂತ ಹುನ್ನಾರ ಹುಟ್ಟಿರ್ತಾರಲ್ಲ, ಇವರು ಇಂಥ ಸಮಾವೇಶಗಳಲ್ಲಿ ತಮ್ಮ ಭಾಗಿಯಾಗುವ ಮೂಲಕ ತಮ್ಮ ತೀಟೆಯನ್ನು ತೀರಿಸಿಕೊಳ್ತಾರೆ. ಅದರಲ್ಲಿ ಕಾಶಪ್ಪನವರು ಒಬ್ಬರು. ಕಾಶಪ್ಪನವರೇ, ಬಸವ ಕಲ್ಯಾಣದಲ್ಲಿ, ಸಾರಿ, ಕೂಡಲ ಸಂಗಮದಲ್ಲಿ ಈ ಪಂಚಪೀಠದ ಜಗದ್ಗುರುಗಳನ್ನು ಕರ್ಕೊಂಡೋಗಿ ಅದನ್ನ ಪಾವನ ಮಾಡ್ತೀರಾ? ಸಾಧ್ಯನಾ? ಸಾಧ್ಯನಾ ನಿಮಗೆ? ಅದು ಕೂಡಲ ಸಂಗಮ ಎಂದಿಗೂ ಪಾವನವಾದ ಕ್ಷೇತ್ರವೇ. ಬಹುಶಃ ಇಂಥವ್ರನ್ನು ಕರ್ಕೊಂಡು ಹೋಗಿ ನೀವು ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿದ್ರೆ ನಿಮ್ಮ ಸರ್ಕಾರ ಮಾಡಿದಂಥ ಮೌಢ್ಯ ವಿರೋಧಿ ನೀತಿಗೆ ಮೊಟ್ಟ ಮೊದಲು ವಿರೋಧಿಗಳು ನೀವೇ ಆಗ್ತೀರಿ ಒಂದು. ಆಮೇಲೆ ಕೂಡಲ ಸಂಗಮ ಪ್ರಾಧಿಕಾರ ಇದೆಯಲ್ಲ, ಪ್ರಾಧಿಕಾರದ ಅಧ್ಯಕ್ಷರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ನಿಮ್ಮ ಈ ತಂತ್ರದ ನಡೆಯನ್ನ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯನಾ? ಹೋಗ್ಲಿ, ಕರ್ನಾಟಕದಲ್ಲಿ ಬಹಳಷ್ಟು ಜನ ಪ್ರಗತಿಪರ ಚಿಂತಕರಿದ್ದಾರೆ, ವಚನ ಸಾಹಿತ್ಯದ ಅಭ್ಯಾಸಿಗಳಿದ್ದಾರೆ. ಬಸವಣ್ಣನವರ ಬಗ್ಗೆ, ಸಿದ್ದರಾಮ ಶರಣರ ಬಗ್ಗೆ, ಅಕ್ಕ ಮಹಾದೇವಿ ತಾಯಿಯ ಬಗ್ಗೆ, ಅಕ್ಕ ನಾಗಮ್ಮನ ಬಗ್ಗೆ, ಅಲ್ಲಮ ಪ್ರಭುಗಳ ಬಗ್ಗೆ, ಮಾದಾರ ಚೆನ್ನಯ್ಯನ ಬಗ್ಗೆ, ಡೋಹಾರ ಕಕ್ಕಯ್ಯನ ಬಗ್ಗೆ, ಅಂಬಿಗರ ಚೌಡಯ್ಯನ ಬಗ್ಗೆ ಅಭಿಮಾನವುಳ್ಳಂಥ ಜನಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ನೀವು ಅಡ್ಡಪಲ್ಲಕ್ಕಿ ಮೆರವಣಿಗೆಯನ್ನ ಕೂಡಲ ಸಂಗಮದಲ್ಲಿ ಮಾಡಿದ್ದೇ ಆದರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾರಾ? ನಿಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕಾಗಿ ಬಸವಣ್ಣನ ತಂಟೆಗೆ ಬಂದರೆ ಯಾರೂ ಸುಮ್ಮನೆ ಕೊಡೋದಿಲ್ಲ. ಆದರೆ ನೀವು ಇದನ್ನು ಮರೆತು ದಾಷ್ಟ್ಯತೆಯಿಂದ ವರ್ತನೆ ಮಾಡಿದರೆ ಅದರ ಫಲವನ್ನು ನೀವೇ ಉಣ್ಲೇಬೇಕಾಗ್ತದೆ. ಈ ಎಚ್ಚರವನ್ನು ಕೂಡ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೊಟ್ಟಿದ್ದಾರಲ್ಲ, ತುಂಬ ಸಂತೋಷ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಈ ಲಿಂಗಾಯತ ಮಠಾಧೀಶರ ಒಕ್ಕೂಟ ಏನಾಯ್ತಲ್ಲ, ಒಕ್ಕೂಟ ಆದಮೇಲೆ ಅವರ ಸಭೆ ಸೇರಿದ್ರು ಧಾರವಾಡದಲ್ಲಿ. ಇದು ಬಹಳಷ್ಟು ಇರುಸು ಮುರುಸನ್ನ ಉಂಟು ಮಾಡಿದೆ. ಎಂದು ಇವರು ಮಠವನ್ನು ಬಿಟ್ಟು ಬರದೇವರು, ಪಲ್ಲಕ್ಕಿಯನ್ನು ಬಿಟ್ಟು ಕೆಳಗೆ ಇಳಿದೇ ಇರತಕ್ಕಂಥ ಜನಗಳು ಈಗ ನೆಲದ ಮೇಲೆ ನಡೆದಾಡ್ಲಿಕ್ಕೆ ಶುರು ಮಾಡಿದ್ದಾರೆ, ಜನರ ಹತ್ರ ಹೋಗ್ಲಿಕ್ಕೆ ಶುರು ಮಾಡಿದ್ರೆ. ಇಂಥ ನಾಟಕಗಳನ್ನು ಮಾಡುವ ಮೂಲಕ ಜನರನ್ನ ಯಾಮಾರಿಸಬೇಕಂತ ಹೊರಟಿದ್ರೆ ಜನರು ಇವತ್ತು ಪ್ರಜ್ಞಾವಂತರಾಗಿದ್ದಾರೆ. ಲಿಂಗಾಯತ ಅಂದ್ರೆ ಏನು, ವೀರಶೈವ ಅಂದ್ರೆ ಏನು, ಶೈವ ಅಂದ್ರೆ ಏನು, ಸನಾತನ ಅಂದ್ರೆ ಏನು, ಹಿಂದೂ ಅಂದ್ರೆ ಏನು ಅಂತಕ್ಕಂಥ ಸಂಪೂರ್ಣವಾದಂಥ ಸಿದ್ಧಾಂತಗಳು ಅವರಿಗೆ ಪರಿಚಯ ಆಗಿದೆ. ನಿಮ್ಮ ಆಟ ಇನ್ನು ನಡೆಯೋದಿಲ್ಲ.
ನೀವು ಲಿಂಗಾಯತ ವೀರಶೈವ ಒಂದೇ ಅಂದಿರಲ್ಲ, ಸರಿ, ಕೊನೆ ಮಾತು ಹೇಳ್ತೀನಿ. ಹಾಗಾದರೆ ನಿಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲೂ ಕೂಡ ಲಿಂಗಾಯತ ಅಂತ ಬಳಸಲಿಲ್ಲ, ವೇದಿಕೆ ಮೇಲೆ ಕೂಡ ಲಿಂಗಾಯತ ಶಬ್ದ ಕಾಣಲಿಲ್ಲ ನನಗಂತೂ. ಹೋಗ್ಲಿ, ಇದೆಲ್ಲ ಹೋಗ್ಲಿ ರೀ, ಬಸವಣ್ಣವ್ರು ಒಪ್ಪಿಕೊಂಡಿ ಅಂತ ಹೇಳಿದ್ರಿ, ಬಸವಣ್ಣವ್ರ ಒಂದು ಕನಿಷ್ಠ ಭಾವಚಿತ್ರ ಕೂಡ ಇರಲಿಲ್ಲಲ್ರಿ. ಎಷ್ಟು ಜನರಿಗೆ ಈ ಲಿಂಗಾಯತರಿಗೆ ಮೋಸ ಮಾಡ್ತಾ ಹೊರಟಿದ್ದೀರಿ. ಮನವರಿಯದ ಕಳ್ಳತನವಿಲ್ಲ ಅಂತ ಶರಣರು ಹೇಳಿದ್ದಾರೆ. ಆ ಶರಣರ ಆಶೆಗೆ ತಕ್ಕಂಗ ನಡ್ಕೊಳ್ರಿ ನೀವು. ಬಸವಣ್ಣವ್ರನ್ನ ಗುರು ಎಂದು ಒಪ್ಪಿಕೊಂಡ್ರೆ, ವಚನ ಸಾಹಿತ್ಯವೇ ನಮ್ಮ ಸಂವಿಧಾನ ಅಂತ ಒಪ್ಪಿಕೊಂಡ್ರೆ, ನಿಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಲಿಕ್ಕೆ ಲಿಂಗಾಯತರು ಇವತ್ತಿಗೂ ತೆರೆದ ಮನಸ್ಸಿನ ಮೂಲಕ ನಿಮ್ಮನ್ನು ತಬ್ಬಿಕೊಳ್ಳಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.